ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ನೀವು ನನ್ನ ಚಾನಲಲ್ಲಿ ಕೇಂದ್ರ ಸರ್ಕಾರ ಅಥವಾ ರಾಜ್ಯ ಸರ್ಕಾರದಿಂದ ಬರುವಂತಹ ಹೊಸ ಅಪ್ಡೇಟ್ ಆಗಿರ್ಬೋದು ಅಥವಾ ಹೊಸ ಯೋಜನೆ ಬಗ್ಗೆ ಆಗಿರ್ಬೋದು, ನೀವು ಕಂಪ್ಲೀಟಾಗಿ ಅದರ ಡೀಟೇಲ್ಸ್ನ ನನ್ನ ವೀಡಿಯೋಸಲ್ಲಿ ನೋಡ್ಬೋದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಕ್ವಿಕ್ಕಾಗಿ ಶುರು ಮಾಡೋಣ. ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರಾ. ಹೌದು, 5 ವರ್ಷದ ಒಳಗಿನ ಮಕ್ಕಳಿಗೆ ನೀವು ಆಧಾರ್ ಕಾರ್ಡ್ ಮಾಡಿಸಿದ್ದೀರಾ ಅಂದರೆ ಅದನ್ನು ಬಾಲ ಆಧಾರ್ ಅಂತ ಕರೀತಾರೆ. ಸೊ ಇವಾಗ ಅದ್ರ ಬಗ್ಗೆ ಹೊಸ ಅಪ್ಡೇಟ್ ಬಂದಿದೆ ಕೇಂದ್ರ ಸರ್ಕಾರದಿಂದ ಆಧಾರ್ ಕಾರ್ಡ್ ಬಗ್ಗೆ. ಏನಾಗ್ತಿದೆ ಅಂತಂದರೆ, ಇವಾಗ ನೀವು ಹುಟ್ಟಿದ ಮಕ್ಕಳಾಗಿರ್ಬೋದು ಅಥವಾ 5 ವರ್ಷದ ಒಳಗಿನ ಮಕ್ಕಳಿಗೆ ನೀವು ಆಧಾರ್ ಕಾರ್ಡ್ ಮಾಡಿಸಿದ್ದೀರಾ ಅಂತಂದರೆ ನಿಮಗೆ ಆ ಮಕ್ಕಳದು ಯಾವುದೇ ರೀತಿ ತಂಬ್ ಇಂಪ್ರೆಷನ್ ಆಗಿರ್ಬೋದು ಅಥವಾ ಕಣ್ಣಿಂದು ಏನು ತಗೋತಾರೆ ಅದು ಯಾವುದು ಕೂಡ ತಗೊಂಡಿರಲ್ಲ. ಜಸ್ಟ್ ನಿಮಗೆ ಅವರ ಡೀಟೇಲ್ಸು, ಹೆಸರು ಮತ್ತು ಅಪ್ಪ ಅಥವಾ ಅಮ್ಮಂದು ಮೊಬೈಲ್ ಲಿಂಕ್ಗಳನ್ನ, I mean ಅವರ ಆಧಾರ್ ಕಾರ್ಡ್ನ ಲಿಂಕ್ ಮಾಡಿ ಒಂದು ಬಾಲ ಆಧಾರ್ ಅಂತ ಮಾಡಿ ಕೊಟ್ಟಿರ್ತಾರೆ ಮಕ್ಕಳ ಹೆಸರಲ್ಲಿ. ಬಟ್ ಅದರಲ್ಲಿ ಏನಿದೆ ಅಂತಂದರೆ, 5 ಇಯರ್ಸ್ ಆದಮೇಲೆ ನೀವು ಕಂಪಲ್ಸರಿಯಾಗಿ ಆ ಆಧಾರ್ನ ಕಾರ್ಡ್ನ ಅಪ್ಡೇಟ್ ಮಾಡಿಸ್ಬೇಕಂದ್ರೆ, ಆ ಮಗುಗೆ 5 ವರ್ಷ ಕಂಪ್ಲೀಟ್ ಆಗಿದೆ, 5 ವರ್ಷ ಮೇಲಾಗಿದೆ ಅಂತಂದರೆ ಮತ್ತೆ ಆ ಮಗುನ ಕರ್ಕೊಂಡೋಗಿ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು. ಆವಾಗ ತಂಬ್ ಇಂಪ್ರೆಷನ್ ಆಗಿರ್ಬೋದು, ಕಣ್ಣಿನ ರೇಖೆ ಆಗಿರ್ಬೋದು, ಎಲ್ಲವೂ ತಗೊಳ್ತಾರೆ. ಸೊ ಇವಾಗ ಆ ಥರ ತುಂಬ ಜನ ಮಾಡಿಸಿಲ್ಲ ಅಂದ್ಬಿಟ್ಟು ಸರ್ಕಾರದಿಂದ ಅಪ್ಡೇಟ್ ಬಂದಿರುವಂಥದ್ದು. 5 ವರ್ಷದ ಒಳಗಿನ ಮಕ್ಳದ್ದು ಏನು ಆಧಾರ್ ಕಾರ್ಡ್ ಮಾಡಿಸಿರ್ತೀರ ಬಾಲ ಆಧಾರ್ನ, ಅದು 5 ವರ್ಷ ಆದಮೇಲೂ ಕೂಡ ಯಾರೆಲ್ಲ ಅಪ್ಡೇಟ್ ಮಾಡಿಸಿಲ್ಲ ಅದು ಆದಷ್ಟು ಬೇಗ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಮಕ್ಕಳ ಆಧಾರ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತಿದ್ದಾರೆ. ಸೊ ಇದೇ ಹೊಸ ಅಪ್ಡೇಟ್ ಬಂದಿರೋದು. ಯಾಕಂದರೆ ಸಾಕಷ್ಟು ಜನ ಇದು ಕಂಪಲ್ಸರಿ ಮಾಡಿರಲಿಲ್ಲ, 5 ವರ್ಷದ ಮೇಲೆ, 5 ವರ್ಷ ಆದಮೇಲೆ ಅಪ್ಡೇಟ್ ಮಾಡಬೇಕು ಅಂತ. ನೀವು ಆ ಆಧಾರ್ ಕಾರ್ಡ್ ಹಿಂದೆ ನೋಡಿದ್ರೆ ಅದರಲ್ಲೂ ಕೂಡ ಮೆನ್ಷನ್ ಆಗಿರುತ್ತೆ, 5 ವರ್ಷ ಆದಮೇಲೆ ಕಂಪಲ್ಸರಿಯಾಗಿ ಅಪ್ಡೇಟ್ನ ಮಾಡಿಸ್ಬೇಕು ಅಂತ. ಬಟ್ ಸಾಕಷ್ಟು ಜನ ಮಾಡಿಸೇ ಇರೋದಿಲ್ಲ. ಒಂದ್ಸತಿ ಮಾಡಿಸಿರ್ತಾರೆ, ಆ ಮಗುಗೆ ಆಗಲೇ 7 ವರ್ಷ 10 ವರ್ಷ ಆಗ್ಬಿಟ್ಟಿರುತ್ತೆ, ಇನ್ನೂ ಕೂಡ ಆ ಮಗುದು ಆಧಾರ್ ಕಾರ್ಡ್ ಅಪ್ಡೇಟೇ ಮಾಡಿಸಿರಲ್ಲ. ಸೊ ಹಾಗಾಗಿ ಅಂಥವ್ರದ್ದೆಲ್ಲ ಆಧಾರ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಿದ್ದಾರಂತೆ. ಸೊ ಹಾಗಾಗಿ ನಿಮ್ಮ ಮಕ್ಕಳದು ಕೂಡ ಏನಾದ್ರು 5 ವರ್ಷ ಮೇಲಾಗಿದೆ, ಇನ್ನೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ಆದಷ್ಟು ಬೇಗ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ಅಪ್ಡೇಟ್ ಮಾಡಿಸ್ಕೊಳ್ಳಿ. ಏನಿಲ್ಲ, ನಿಮ್ಮ ಮಗುನೂ ಜೊತೆ ಕರ್ಕೊಂಡು ಹೋಗಬೇಕು. ಆಧಾರ್ ಕಾರ್ಡ್ನು ತೊಗೊಂಡೋದ್ರೆ ನಿಮ್ಮದು ಮಕ್ಕಳದು ತಮ್ಮ ಇಂಪ್ರೆಷನ್ ಆಗಿರ್ಬೋದು, ಕಣ್ಣಿಂದಾಗಿರ್ಬೋದು, ಹಾಗೆ ನಿಮ್ಮ ಮಗು ಆಧಾರ್ ಕಾರ್ಡಲ್ಲಿ ಯಾವ ಮೊಬೈಲ್ ನಂಬರ್ ಇರುತ್ತೆ ಅದಕ್ಕೆ OTP ಬರುತ್ತೆ. ಸೊ ಅದನ್ನ ಹೇಳಿದ್ರೆ ನಿಮಗೆ ನಿಮ್ಮ ಮಗುದು ಹೊಸ ಆಧಾರ್ ಕಾರ್ಡ್ ಅಪ್ಡೇಟ್ನ ಮಾಡಿಕೊಡ್ತಾರೆ. 5 ವರ್ಷ ಆದಮೇಲೆ ಒಂದ್ಸತಿ ಅಪ್ಡೇಟ್ ಮಾಡಿಸ್ಬೇಕು. ಹಾಗೆ ಆ ಮಗುಗೆ 15 ವರ್ಷ ಆದಮೇಲೆ ಮತ್ತೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡಬೇಕು. ಯಾಕಂದರೆ ಆವಾಗ ಆಬ್ವಿಯಸ್ಲಿ 5 ವರ್ಷದಲ್ಲಿ ಅಪ್ಡೇಟ್ ಮಾಡಿರ್ತೀರ, ಮತ್ತೆ 15 ವರ್ಷ ಅಂದರೆ 10 ವರ್ಷದಲ್ಲಿ ತುಂಬಾ ಚೇಂಜಸ್ ಆಗಿರ್ತಾರೆ. ತಂಬ್ ಇಂಪ್ರೆಷನಲ್ಲಿ ಆಗಿರ್ಬೋದು ಅಥವಾ ಕಣ್ಣಿಂದ ಆಗಿರ್ಬೋದು, ತುಂಬಾ ಚೇಂಜಸ್ ಇರುತ್ತೆ ಅಂತ 5 ವರ್ಷ ಆದಮೇಲೆ ಒಂದ್ಸತಿ, ಹಾಗೆ 15 ವರ್ಷ ಆದಮೇಲೆ ಒಂದ್ಸತಿ ಅಪ್ಡೇಟ್ನ ಮಾಡಿಸ್ಬೇಕಾಗತ್ತೆ. ಯಾಕಂದರೆ ಇವಾಗ ನಿಮಗೂ ಕೂಡ ಗೊತ್ತಿದೆ, ಪ್ರತಿಯೊಬ್ಬರದ್ದು ಕೂಡ 10 ವರ್ಷ ಆದಮೇಲೆ ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡೋದು ಮ್ಯಾಂಡೇಟ್ರಿ ಮಾಡಿದ್ದಾರೆ. ಸೊ ಹಾಗಾಗಿ ಅದು ಕೂಡ 10 ವರ್ಷ ಆಗೇ ಆಗುತ್ತೆ. ಈಗ 5 ಇಯರ್ಸಲ್ಲಿ ಇದ್ದಾಗ ಅಪ್ಡೇಟ್ ಮಾಡಿಸಿರ್ತೀರ, ಮತ್ತು 15 ಇಯರ್ಸ್ ಅಂದರೆ ಮತ್ತೆ 10 ಇಯರ್ಸ್ ಆಗೇ ಆಗುತ್ತೆ. ಸೊ ಇವಾಗ ಎಸ್ಪೆಷಲಿ ಇವಾಗ ಅಪ್ಡೇಟ್ ಬಂದಿರೋದು ಬಾಲ ಆಧಾರ್ ಬಗ್ಗೆ. 5 ವರ್ಷದೊಳಗಿನ ಮಕ್ಳಿದ್ದು ಮಾಡಿಸಿರ್ತೀರ, 5 ವರ್ಷ ಮೇಲ್ಪಟ್ಟಿದೆ, ಇನ್ನೂ ಮಾಡಿಸಿಲ್ಲ ಅಂದರೆ ಆದಷ್ಟು ಬೇಗ ಆಧಾರ್ ಸೇವಾ ಕೇಂದ್ರಕ್ಕೆ ಹೋಗಿ ಅಪ್ಡೇಟ್ನ ಮಾಡಿಸ್ಕೊಳ್ಳಿ. I hope ನಿಮಗೆ ಈ ವಿಡಿಯೋದಿಂದ ಇನ್ಫಾರ್ಮೇಷನ್ ಸಿಕ್ತು ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋದಿಂದ ಏನೂ ಯೂಸ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ, ನಿಮಗೆ ಪರಿಚಯ ಇರೋರಿಗೆ ದಯವಿಟ್ಟು ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾಕಂದರೆ ತುಂಬ ಜನ ಅದು ಇಂಪಾರ್ಟೆಂಟ್ ಇರಲ್ಲ ಅಂತ ಹಂಗೆ ಬಿಟ್ಬಿಟ್ಟಿರ್ತಾರೆ. ಚಿಕ್ಕ ವಯಸ್ಸಿನ ಮಕ್ಕಳಿದ್ದಾಗ ಮಾಡಿಸಿರ್ತಾರೆ, ಆಮೇಲೆ ಬಿಟ್ಟೇ ಬಿಟ್ಟಿರ್ತಾರೆ. ಅದೇನು ಕಂಪಲ್ಸರಿ ಇಲ್ಲಲ್ಲ, ಅದೇನು ಮೈನ್ ಕಂಪಲ್ಸರಿ ಇಲ್ಲ, ಅದೇನು ಯೂಸು ಇಲ್ಲ, ಬೇಡ ಅಂದ್ಬಿಟ್ಟು. ಬಟ್ ಇವಾಗ ಕೇಂದ್ರ ಸರ್ಕಾರದಿಂದನೇ ಇದನ್ನು ಕಂಪ್ಲೀಟಾಗಿ, I mean, ಚಿಕ್ಕ ಅಪ್ಡೇಟ್ ಮಾಡಿಸ್ಬೇಕು ಅಂತ ಕಂಪಲ್ಸರಿ ಮಾಡಿದ್ದಾರೆ. ಇವಾಗ ಎಲ್ಲೋದ್ರೂ ಕೂಡ ಆಧಾರ್ ಕಾರ್ಡ್ ಕೇಳೇ ಕೇಳ್ತಾರೆ. ನೀವು ಹೊಸದಾಗಿ ಸ್ಕೂಲಿಗೆ ಸೇರಿಸ್ತಿದ್ದೀರಾ ಅಂತ ಆಗಿರ್ಬೋದು, ಅಥವಾ ನೀವು ಬ್ಯಾಂಕಲ್ಲಿ ಏನೇ ಟ್ರಾನ್ಸಾಕ್ಷನ್, ಅಂದರೆ ಮಕ್ಳ ಹೆಸರಲ್ಲಿ ನೀವು ಏನೇ ಒಂದು ಟ್ರಾನ್ಸಾಕ್ಷನ್ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ಎಲ್ಲೋದ್ರೂ ಕೂಡ ಆಧಾರ್ ಕಾರ್ಡ್ ಕೇಳೇ ಕೇಳ್ತಾರೆ. ನೀವು 5 ವರ್ಷ ಆದಮೇಲೂ ಕೂಡ ಅಪ್ಡೇಟ್ ಮಾಡಿಸಿಲ್ಲ ಅಂದರೆ ನಿಮ್ಮ ಮಕ್ಕಳ ಆಧಾರ್ ಕಾರ್ಡ್ನ ಕ್ಯಾನ್ಸಲ್ ಮಾಡ್ತಾರೆ. ಸೊ ಅವಾಗ ಎಲ್ಲ ಕಡೆ ನಿಮಗೆ ಅಪ್ಡೇಟ್ ಮಾಡೋಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಬೇಗ ಹೋಗಿ ಮಾಡಿಸ್ಕೊಳ್ಳಿ. ಈ ವಿಡಿಯೋ ಲಿಂಕ್ನ ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಖಂಡಿತವಾಗ್ಲೂ ಅವರಿಗೆ ಹೆಲ್ಪ್ ಆಗುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡ್ಬೋದು. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.